ರಾಜ್ಯ ಸರ್ಕಾರದ ವಿರುದ್ಧ br patil ಮಾತನಾಡಿದ್ದಂಥ ಆಡಿಯೋ ಬಹಳ ಬಹಳ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಆ ನಂತರದಲ್ಲಿ ಅದನ್ನು ಅರಗಿಸಿಕೊಳ್ಳಿಕ್ಕೆ ಈಗಲೂ ಕೂಡ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಇದೀಗ ಮತ್ತೊಬ್ಬ ಶಾಸಕನ ಸರದಿ. ಸರ್ಕಾರದ ವಿರುದ್ಧ ಮತ್ತೊಬ್ಬ ಶಾಸಕ ಬಾಂಬ್ ಸಿಡಿಸಿದ್ದಾರೆ. br patil ಬೆನ್ನಲ್ಲೇ ರಾಜು ಕಾಗೆ ಸಿಡಿದೆದ್ದಿದ್ದಾರೆ. ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರೆಕಾರ್ಡ್ ಮಾಡ್ತಾ ಇದ್ದೀರಾ, ಮಾಡಿ ಅಂತಲೇ ಮಾತನಾಡಿದ್ದಾರೆ ಅವರು. br patil ಏನ್ ಹೇಳಿದ್ದಾರೋ ಅದರ ಅಪ್ಪನ ರೀತಿಯಲ್ಲಿ ಪರಿಸ್ಥಿತಿ ನಂದಿದೆ. ಶಾಸಕ br patil ಹೇಳಿದ್ದು ಸುಳ್ಳಲ್ಲ, ನಿಜ. ನಮ್ಮ ಸರ್ಕಾರದಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರದಲ್ಲಿ ಆಡಳಿತ ವ್ಯವಸ್ಥೆ ಹಾಳಾಗೋಗಿದೆ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಬಂದಿದೆ ಇಪ್ಪತ್ತೈದು ಕೋಟಿ, ಆದರೆ ಇಪ್ಪತ್ತೈದು ಕೋಟಿ ಕೊಟ್ಟು ಎರಡು ವರ್ಷ ಆದರೂ ಕೂಡ ಕಾಮಗಾರಿಗಳು ಶುರುವಾಗಿಲ್ಲ, ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇದರಿಂದ ನನ್ನ ಮನಸ್ಸಿಗೆ ಸಾಕಷ್ಟು ನೋವಾಗಿದೆ ಅಂತ ಹೇಳಿ ಐನಾಪುರದಲ್ಲಿ ಶಾಸಕ ರಾಜು ಕಾಗೆ ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗಾವಿಯ ಕಾಗವಾಡದ ಐನಾಪುರದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಅವರು ಬಹಿರಂಗವಾಗಿ ಹೇಳಿದ್ದಾರೆ, ನಾನು ಇದನ್ನು ಮುಚ್ಚು ಮರೆಯಿಂದ ಹೇಳ್ತಾ ಇಲ್ಲ, ನನಗೆ ತುಂಬ ನೋವಾಗಿದೆ, ಅಭಿವೃದ್ಧಿ ಇಲ್ಲ, ಆಡಳಿತ ವ್ಯವಸ್ಥೆ ಹಾಳಾಗೋಗಿದೆ, ರಾಜ್ಯ ಸರ್ಕಾರದ ಆಡಳಿತ ವ್ಯವಸ್ಥೆ ಹಾಳಾಗೋಗಿದೆ ಅಂತ ರಾಜ್ಯ ಸರ್ಕಾರದ ಭಾಗವಾಗಿರುವಂಥ ಶಾಸಕರು ಹೇಳುವಂಥ ಹಂತಕ್ಕೆ ಬಂದು ತಲುಪಿದ್ದೇವೆ. ಏನು ಹೇಳಿದ್ದಾರೆ ನೋಡೋಣ.
ಅನ್ನೋದೆಲ್ಲ ರಾಜ್ಯದಲ್ಲಿ ಇವರೆಲ್ಲ ಮತ್ತೆ ನಮ್ಮ engineer A double E education engineer ಅವ್ರ ಮ್ಯಾಗ ನಿಯಂತ್ರಣ ಇಲ್ಲೇನ ಮಲಗಿರ್ತಾರೆ ಇವ್ರು, ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ br patil ಹೇಳಿದ್ರಲ್ಲ ಅವ್ರ ಅಪ್ಪಗತೆ ನಮ್ದು ಪರಿಸ್ಥಿತಿ ಆಗೈತಿ. br patil ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಕರೆನೇ ಐತಿ. ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು br ಪಾಟೀಲ್ಗೆ ಮೆಮೊರಸ್. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, Serious ಐತಿ ಇಲ್ಲಿ ಇವೆಲ್ಲ.
Incoming voice call from Mahantesh Arikeri.
ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊನಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದಾರ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ.
Incoming voice.
ಇಪ್ಪತ್ತೈದೇನು ಮೂವತ್ತು ಇದೆ. ಈಗ ನಾನು ಇವ್ರು ಕೇಳಿ ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ. ಸರ್ಕಾರದವ್ರು ಯಾಕೆ ಕೊಡ್ತಾರೆ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ, ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು? ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ, ಇದು ಎಷ್ಟು ವರ್ಷ ಆಯ್ತು? ಒಂದು ವರ್ಷ ಆಯ್ತು ಕೈ ಹೊಡೆದು ಇಲ್ಲೇ. ಏ ತಂಗೋಡ್ರಿ ನೀವು ಇದ್ರಿ, ಒಂದು ವರ್ಷ ಆಯ್ತು ಇಲ್ಲಿ.
ರಾಜೀನಾಮೆಯ ಬಾಂಬ್ ಹಾಕಿದ್ದಾರೆ ಶಾಸಕ Raju Gowda. N W K R T ಸಿಯ ಚೇರ್ಮನ್ ಕೂಡ ಹೌದವರು. ನನಗೂ ಕೂಡ ರಾಜೀನಾಮೆ ನೀಡುವ ಪರಿಸ್ಥಿತಿ ಬಂದಿದೆ. ಎರಡು ದಿನಗಳಲ್ಲಿ ರಾಜೀನಾಮೆ ಕೊಟ್ಟರೂ ಕೂಡ ಆಶ್ಚರ್ಯವಿಲ್ಲ. ಎರಡು ವರ್ಷ ಆದರೂ ಕೂಡ ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ ಅಂದ್ರೆ ಏನರ್ಥ? ಬೆಳಗಾವಿಯ ಕಾಗವಾಡದಲ್ಲಿ, ಐನಾಪುರದಲ್ಲಿ ಮಾತನಾಡಿದ್ದಾರೆ.
ಕೈ ಹೊಡೆದ ವಿಶೇಷ ಅನುದಾನ ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಯಾರು ಅವ್ರ ಜೊತೆ ಕರೆದು ಮಾತಾಡ್ತೀನಿ.
raju khage ಅವರು
ಏನು ಅನುದಾನ ಕೊಟ್ಟಿದ್ದಂತ?
ನಿಮ್ಮ ವಿಶೇಷ ಅನುದಾನ ಸಿಎಂ
ವಿಶೇಷ ಅನುದಾನ ಅಂತ ಇದೆಯಾ ಬಜೆಟ್ನಲ್ಲಿ?
ಸಿಎಂ ಅನುದಾನ ಕೊಟ್ಟಿದ್ರು
ಸಿ ಎಂ ಅನುದಾನ ಅಂತ ಇದೆಯಾ?
ಅವ್ರಿಗೆ ಅವರೇ ಹೇಳಿದಾರೆ ಸರ್.
ಅವ್ರು ಹೇಳ್ತಾರಪ್ಪ, ನಾವು ಗ್ರ್ಯಾಂಟ್ಸ್ ಕೊಡೋದನ್ನೆಲ್ಲ ಅನು ವಿಶೇಷ ಅನುದಾನ ಅಂತ ಕರೀತಾರೆ. ಅದು ಸಿ ಎಂ ಅನುದಾನ ಅಂತ ಇಲ್ಲ. ವಿಶೇಷ ಅನುದಾನ ಕೊಡ್ಬೇಕಾದ್ರೆ ಕೊಡೋದ್ ಕಡೆ ಕೊಡ್ತೀವಿ ಅಷ್ಟೇ.
ಆ ಹೇಳಿಕೆಯನ್ನು ಇಟ್ಕೊಂಡು ರಾಜು ಕಾಗೆ ಅವರು ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ಇದು ನಾನು ರಾಜೀನಾಮೆ ಕೊಡ್ತೀನಿ ಇನ್ನೊಂದ್ ಎರಡು ದಿನ, ಈ ತರ ನಡೀತಾ ಇರೋದು ನಿಜ, ನಮ್ಮಲ್ಲಿ ನಮಗೂ ಅಸಮಾಧಾನ ಇದೆ.
ಅದನ್ನು ಅಲ್ಲ, ಅದನ್ನು ಅದನ್ನು ನಾವು ವೆರಿಫೈ ಮಾಡ್ತೇವೆ. ಯಾವ ಸಂದರ್ಭದಲ್ಲಿ ಅವರಿಗೆ ಹದಿಮೂರು ಕೋಟಿ ರೂಪಾಯಿ ಕೆಲಸ ಇನ್ನೂ ಕೂಡ ಕಾಮಗಾರಿಗಳು ಮಂಜೂರಾಗಿಲ್ಲ ಅಂತ ಹೇಳಿದ್ದಾರೆ. ಅದನ್ನ ವೆರಿಫೈ ಮಾಡಿ ಆದಷ್ಟು ಶೀಘ್ರವಾಗಿ ಮಾಡಿಕೊಡ್ತೇವೆ. Everything takes some time. ಯಾಕಂದ್ರೆ ಯಾವುದೇ ಕಾಮಗಾರಿಗೆ ಒಂದು ಎಸ್ಟಿಮೇಟ್ ಮಾಡಬೇಕು, ಒಂದು ಡಿ ಪಿ ಆರ್ ಆಗಬೇಕು, ಅದಕ್ಕೆ ಅನುಮತಿಯನ್ನ ಆನಂತರ ಫೈನಾನ್ಸ್ನವರು ಕ್ಲಿಯರೆನ್ಸ್ ಕೊಟ್ರೆ ಆಗುತ್ತೆ.
ಇವ್ರದ್ದು ಏನದ, ರಾಜು ಕಾಗೆ ಅವ್ರದ್ದು ಹೇಳಿಕೆ, ಸರ್ಕಾರದ ಯಾವುದು ಕೆಲಸ ಆಗ್ತಾ ಇಲ್ಲ ಅಂತೇಳಿ. ನಾವೇನು ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ, ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕ ಇದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದಲ್ಲ, ಅದೇ ಕೆಲಸ ಇವತ್ತು ನಡೆದಾವ.
ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ದುಡ್ಡು ಹೊಡೆಯುವಂಥ ಸರ್ಕಾರ. ಈಗ ಹೌಸಿಂಗ್ ಬೋರ್ಡ್ ಕಾಸು ಕೊಟ್ಟರೆ ಮನೆ, ಹೌಸಿಂಗ್ ಬೋರ್ಡು ಸ್ಲೋಗನ್ ಚೇಂಜ್ ಆಗಿದೆ, ಬಡವರಿಗಾಗಿ ಮನೆ.
ಮತ್ತಷ್ಟು ಮಾಹಿತಿ ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಧರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಒಂದು ಕಡೆ br patil ಕೊಟ್ಟಿರುವಂಥ ಹೇಳಿಕೆ ಅರಗಿಸಿಕೊಳ್ಳಿಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಇದೀಗ ಮತ್ತೊಂದು ಅದೇ ರೀತಿಯ ಹೇಳಿಕೆ, ನೇರಾನೇರ ಹೇಳಿಕೆ ಇದು. ಸದ್ಯಕ್ಕಂತೂ ಇದು ಸಂಚಲನ ಮೂಡಿಸೋದ್ರ ಜೊತೆ ಜೊತೆಗೆ ಪ್ರತಿಪಕ್ಷಗಳಿಗೆ ಒಂದು ಅಸ್ತ್ರ ಆಗಿದೆ. ಆಡಳಿತ ಪಕ್ಷ ಕೆಲವೊಂದು ಕಡೆ ಮುಜುಗರ ಆಗ್ತಾ ಇದೆ. ಏನ ಆಕ್ಚುಲಿ ಆಗಿದ್ದೇನು ಅಲ್ಲಿ ಅನ್ನೋದು ಕೂಡ ವಿವರಿಸಬೇಕಾಗತ್ತೆ ಶ್ರೀಧರ್.
ದಶರಥ್, ಖಂಡಿತವಾಗಿಯೂ ಏನು ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರ ಶಾಸಕ ಅಂತ ರಾಜು ಕಾಗೆ ನೀಡಿದಂಥ ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಒಂದು ಸಂಚಲನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ br patil ಅವರ ಹೇಳಿಕೆ ಏನಿದೆ, ಮನಿ ಇದ್ರೆ ಮಾತ್ರ ಮನಿ ಅನ್ನುವಂಥ ಏನು ಹೇಳಿಕೆ ಕೊಟ್ಟು ಆ ಒಂದು ಆಡಿಯೋ ಏನು ಬಹಿರಂಗಗೊಂಡಿತ್ತು. ಅದಾದ ಬಳಿಕ ಅದನ್ನೇ ಇಟ್ಟುಕೊಂಡು ವಿಪಕ್ಷಗಳು ಸರ್ಕಾರದ ವಿರುದ್ಧ ಒಂದು ವಾಗ್ದಾಳಿ ನಡೆಸಿದ್ದು. ಈಗ ರಾಜು ಕಾಗೆ ಹೇಳಿರ್ತಕ್ಕಂಥ ಮಾತುಗಳು ಅದೇ ಸಿ ಎಂ ಸಿದ್ದರಾಮಯ್ಯನವರು ಕಾಗವಾಡ ವಿಧಾನಸಭಾ ಮತ ಮತಕ್ಷೇತ್ರಕ್ಕಾಗಿ ವಿಶೇಷ ಅನುದಾನವನ್ನು ಕೊಟ್ಟಿರ್ತಾರೆ. ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಾರೆ. ಆ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಹನ್ನೆರಡು ಕೋಟಿ ಅನು ಹನ್ನೆರಡು ಕೋಟಿ ರೂಪಾಯಿ ಮೊತ್ತದಲ್ಲಿ ಏನಂದರೆ ವಿವಿಧ ಏನು ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರ್ತಾರೆ. ಅದರ ಜೊತೆಗೆ ಏನು ಹದಿಮೂರು ಕೋಟಿ ವೆಚ್ಚದಲ್ಲಿ ಏನು ಎಂಬತ್ತಕ್ಕೂ ಅಧಿಕ ಸಮುದಾಯ ಭವನಗಳ ನಿರ್ಮಾಣಕ್ಕಾಗಿ ಒಂದು ಅನುದಾನವನ್ನು ಕೊಡುವಂಥ ಕೆಲಸವನ್ನು ರಾಜು ಕಾಗೆ ಮಾಡಿರ್ತಾರೆ. ಆದರೆ ಈ ಅನುದಾನ ಕೊಟ್ಟು ಇಪ್ ಎರಡು ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟು ಎರಡು ವರ್ಷ ಆಯಿತು. ಜೊತೆಗೆ ಈವರೆಗೂ ಕೂಡ ಒಂದು ವರ್ಕ್ ಆರ್ಡರ್ ಕೊಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ. ಯಾಕೆ ಒಂದು ವರ್ಷದ ಹಿಂದೆ ಐನಾಪುರ ಗ್ರಾಮದಲ್ಲಿ ರಸ್ತೆ ರಸ್ತೆ ನಿರ್ಮಾಣ ಕಾಮಗಾರಿಗೆ ಒಂದು ಇದೇ ರಾಜು ಕಾಗೆ ಒಂದು ಗುದ್ಲಿ ಪೂಜೆ ಮಾಡಿರ್ತಾರೆ. ಆದರೆ ಇಲ್ಲಿವರೆಗೂ ಕೂಡ ಅಲ್ಲಿ ರಸ್ತೆ ನಿರ್ಮಾಣ ಮಾಡುವಂಥ ಕೆಲಸ ಆಗಿಲ್ಲ. ಯಾಕಂದರೆ ಅಧಿಕಾರಿಗಳು ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಹೊರಹಾಕಿರ್ತಕ್ಕಂಥದ್ದು. br patil ಅವರು ಹೇಳಿದಂಥ ಮಾತು ಸುಳ್ಳಲ್ಲ, ಸತ್ಯವಾಗಿದೆ. ಅದರ ಅಪ್ಪನಂಥ ಪರಿಸ್ಥಿತಿ ನನ್ನ ನಿರ್ಮಾಣ ಆಗಿರ್ತಕ್ಕಂಥದ್ದು. ಎರಡು ದಿನಗಳಲ್ಲಿ ಮುಖ್ಯಮಂತ್ರಿಯವರನ್ನ ಭೇಟಿ ಆಗ್ತೇನೆ. ಜೊತೆಗೆ ಏನು ಅದು ನಾನು ಕೂಡ ಒಂದು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದು ರಾಜೀನಾಮೆ ಕೊಟ್ಟರು ಕೂಡ ಏನು ಅದು ಆಶ್ಚರ್ಯ ಪಡಬೇಕಾದಂಥ ಪ್ರಶ್ನೆ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ರಾಜು ಕಾಗೆ ಹೇಳುವಂಥದ್ದು. ಎಲ್ಲೇ ಒಂದು ಕಡೆ ರಾಜು ಕಾಗೆ ನೋವಿನಿಂದ ಮಾತುಗಳನ್ನ ಹೇಳ್ತಾರೆ, ಒಂದು ಕಡೆ ನಮ್ಮದೇ ಸರ್ಕಾರ ರಾಜ್ಯದಲ್ಲಿದೆ, ಸಿ ಎಂ ಅವರು ಅನುದಾನ ಬಿಡುಗಡೆ ಮಾಡ್ತಾರೆ, ಆದರೆ ಅಧಿಕಾರಿಗಳು ಇಲ್ಲಿ ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ ಅನ್ನುವಂಥ ಒಂದು ಗಂಭೀರವಾದ ಆರೋಪವನ್ನು ಈ ರಾಜು ಕಾಗೆ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಕೂಡ ದಶರಥ ಇದೇ ರಾಜು ಕಾಗೆ ಒಂದು ರೀತಿಯ ಗಂಭೀರ ಆರೋಪ ಮಾಡಿದ್ರು. ಅವಾಗ ನೀರಾವರಿ ಇಲಾಖೆಯಿಂದ ಏನು ಅಬ್ ಕಾಮಗಾರಿಗೆ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ನನ್ನ ಒಂದು ಏನು ನೀರಾವರಿ ಕಾಮಗಾರಿ ಕೂಡ ಒಂದು ಯೋಜನೆಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಒಂದು ಅಸಮಾಧಾನ ಹೊರಹಾಕಿದ್ರು. ಆಗಲೂ ಕೂಡ ಆ ಏನು ಆ ಒಂದು ಸಮಸ್ಯೆ ಕೂಡ ಸ್ಪಂದಿಸುವಂಥ ಕೆಲಸವನ್ನು ಸರ್ಕಾರ ಮಾಡಿತ್ತು. ಈಗ ರಾಜು ಕಾಗೆ ಅವರ ಹೇಳಿಕೆ ಏನಿದೆ ರಾಜಕೀಯವಾಗಿ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಬಿಜೆಪಿ ನಾಯಕರು ಈಗ ರಾಜು ಕಾಗೆ ಅವರ ಹೇಳಿಕೆಯನ್ನು ಮುಂದಿಟ್ಟುಕೊಂಡು ಸಿ ಎಂ ಮತ್ತು ಡಿ ಸಿ ಎಂ ಅವರ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ. ಜೊತೆಗೆ ಇದು ಏನು ಸಿ ಟಿ ರವಿ ಸೇರಿದಂತೆ ಅನೇಕ ನಾಯಕರು ಕೂಡ, ಬಿಜೆಪಿ ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಅನೇಕ ನಾಯಕರು ಕೂಡ ಬೆಳಗಾವಿಯಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಪ ಏನು ಈ ಒಂದು ಸರ್ಕಾರದಲ್ಲಿ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾಯಕರು ಒತ್ತಿ ಒತ್ತಿ ಹೇಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದೇ ಸರ್ಕಾರದ ಶಾಸಕರು ಆ ಸರ್ಕಾರದ ಬಗ್ಗೆ ಒಂದು ಮಾತನಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈಗ ಹೇಳುವಂಥದ್ದು. ಇದು ರಾಜು ಕಾಗೆ ಅವರ ಹೇಳಿಕೆ ಏನಿದೆ, ಹೇಳಿಕೆಗೆ ರಾಜಕೀಯವಾಗಿ ಸಾಕಷ್ಟು ಚರ್ಚೆಗೇಡಿ ಮಾಡಿಕೊಟ್ಟಿದೆ Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.